ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಪಿತೃಪಕ್ಷದಲ್ಲಿ ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಪಿತೃಗಳೇ ಆಗಿರ್ತಾರೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳು ಕೆಲವೊಂದು ರೂಪದಲ್ಲಿ ತಮ್ಮ ಒಂದು ಕುಟುಂಬದ ಸದಸ್ಯರನ್ನು ನೋಡಲು ಭೂಮಿಗೆ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಪಿತೃಗಳು ನಮ್ಮನ್ನು ನೋಡಲು ನೇರವಾಗಿ ಅವರ ರೂಪದಲ್ಲೇ ಭೂಮಿಗೆ ಬರೋದಿಲ್ಲ, ಬದಲಾಗಿ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಬರ್ತಾರೆ ಅಂತ ನಂಬಿಕೆ. ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಪ್ರಾಣಿ ಪಕ್ಷಿಗಳು ಮನೆಗೆ ಬಂದರೆ ಶುಭ ಅಂತ ನೋಡೋದಾದರೆ, ಪಿತೃಪಕ್ಷದ ಹದಿನೈದು ದಿನ ನೋಡ್ರಿ, ಪಿತೃಗಳೊಂದಿಗೆ ಸಂಬಂಧ ಹೊಂದಿರುವಂಥ ದಿನ. ಈ ಅವಧಿಯಲ್ಲಿ ನಾವು ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡೋದಕ್ಕಾಗಿ ಮತ್ತು ಮೋಕ್ಷವನ್ನು ನೀಡೋದಕ್ಕಾಗಿ ಶ್ರಾದ್ದ, ಪಿಂಡದಾನ ಮತ್ತು ತರ್ಪಣದಂಥ ಕಾರ್ಯವನ್ನು ಮಾಡ್ತೀವಿ. ಇವುಗಳನ್ನು ಮಾಡೋದ್ರಿಂದ ಅವರು ತಮ್ಮ ಕುಟುಂಬವನ್ನು ಹರಸ್ತಾರೆ ಮತ್ತು ಕುಟುಂಬದಲ್ಲಿ ಅಭಿವೃದ್ಧಿಯನ್ನು ತರ್ತಾರೆ ಅನ್ನೋವಂಥ ಒಂದು ನಂಬಿಕೆ. ಈ ದಿನದಲ್ಲಿ ನೋಡ್ರಿ, ನಮ್ಮ ಪೂರ್ವಜರು ಒಂದಲ್ಲ ಒಂದು ರೂಪದಲ್ಲಿ ಭೂಮಿಗೆ ಬಂದು ತಮ್ಮ ಕುಟುಂಬದ ಸದಸ್ಯರನ್ನು ಭೇಟಿಯಾಗ್ತಾರೆ ಅಂತ ಒಂದು ನಂಬಿಕೆ ಐತೆ ನೋಡ್ರಿ. ಅವರು ತಮ್ಮ ಕುಟುಂಬವನ್ನು ಭೇಟಿ ಮಾಡೋಕೆ ಒಂದಲ್ಲ ಒಂದು ರೂಪದಲ್ಲಿ ಬರ್ತಾರೆ. ಕೆಲವೊಂದು ಜೀವಿಗಳ ರೂಪದಲ್ಲಿ ಆಗಿರ್ಬೋದು ಅವರು ಮನೆಗೆ ಆಗಮನ ಮಾಡ್ತಾರೆ. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಜೀವಿಗಳು ನಮ್ಮ ಮನೆಗೆ ಬಂದರೆ ಶುಭ ಅನ್ನೋದನ್ನು ನೋಡೋಣಂತೆ. ಕೆಲವೊಂದು ಪಕ್ಷಿಗಳು ನೋಡ್ರಿ, ಪಿತೃಪಕ್ಷದ ಸಮಯದಲ್ಲಿ ಮನೆಗೆ ಪಕ್ಷಿಗಳು ಬಂದರೆ ಅದನ್ನು ಶುಭ ಸಂಕೇತ ಅಂತ ಪರಿಗಣಿಸ್ತಾರೆ. ಅಂಥ ಸಂದರ್ಭದಲ್ಲಿ ನೋಡ್ರಿ, ಮನೆಗೆ ಬಂದಿರುವಂಥ ಪಕ್ಷಿಗಳಿಗೆ ಧಾನ್ಯಗಳನ್ನು, ನೀರನ್ನು ಮತ್ತು ಆಹಾರವನ್ನು ನೀಡೋದು ಒಳ್ಳೆಯದು. ಪಕ್ಷಿಗಳು ಪೂರ್ವಜರ ಒಂದು ಆಶೀರ್ವಾದವನ್ನು ತರ್ತವೆ ಅಂತ ಹೇಳಲಾಗುತ್ತೆ. ಈ ಕಾರಣಕ್ಕಾಗಿ ಪಿತೃಪಕ್ಷದ ಅವಧಿಯಲ್ಲಿ ನಾವು ಪಕ್ಷಿಗಳಿಗೆ ಆಹಾರವನ್ನು ನೀಡಿ ಅವುಗಳನ್ನು ಸರಿಯಾಗಿ ನೋಡ್ಕೋಬೇಕು ಅಂತ. ಕಾಗೆಗಳು ನೋಡ್ರಿ, ಕಾಗೆಗಳು ಪಿತೃಪಕ್ಷದಲ್ಲಿ ಹಿಂದೂ ಧರ್ಮದೊಳಗೆ ಕಾಗೆಗಳನ್ನು ಪಿತೃಗಳು ಅಥವಾ ಪೂರ್ವಜರ ಪ್ರತಿನಿಧಿಗಳಂತ ಕರೀತಾರೆ. ಇಂಥ ಸಂದರ್ಭದಲ್ಲಿ ಪಿತೃಪಕ್ಷದ ವೇಳೆ ಕಾಗೆಗಳು ಮನೆಗೆ ಬಂದರೆ ಅದನ್ನು ಅತ್ಯಂತ ಶುಭ ಅಂತ ಪರಿಗಣಿಸ್ತಾರೆ. ಈ ಸಮಯದೊಳಗೆ ನೋಡ್ರಿ, ನೀವು ನಿಮ್ಮ ಪಿತೃಗಳ ಹೆಸರಿನಲ್ಲಿ ಆಹಾರವನ್ನು ತೆಗೆದುಕೊಂಡು ಅದನ್ನು ಕಾಗೆಗಳಿಗೆ ತಿನ್ನಲು ನೀಡಿದರೆ ಏನಂದರೆ ಅದು ನೇರವಾಗಿ ಪಿತೃಗಳಿಗೆ ತಲುಪುತ್ತಾ ಅಂತ ನಂಬಿಕೆ. ಹೀಗಾಗಿ ನೋಡ್ರಿ, ಪಿತೃಪಕ್ಷದ ಅವಧಿಯೊಳಗೆ ಕಾಗೆಗಳಿಗೆ ಆಹಾರವನ್ನು ನೀಡೋದು ಶುಭಕರ ಅಂತ ಹೇಳ್ತಾರೆ. ಮತ್ತು ನಾಯಿಗಳು ಪಿತೃಪಕ್ಷದ ಸಮಯದೊಳಗೆ ನೋಡ್ರಿ, ಹದಿನೈದು ದಿನಗಳ ಅವಧಿಯಲ್ಲಿ ನಾಯಿಗಳಿಗೆ ಆಹಾರವನ್ನು ನೀಡೋದು ಕೂಡ ಶುಭ ಅಂತ ಪರಿಗಣಿಸ್ತಾರೆ. ಈ ಅವಧಿಯಲ್ಲಿ ಯಾವುದೇ ನಾಯಿಗಳು ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಅದನ್ನು ಗದರಿಸಬಾರ್ದು ಮತ್ತು ಅದನ್ನು ಓಡಿಸ್ಬಾರ್ದು, ಬದಲಾಗಿ ಆಹಾರವನ್ನು ನೀಡಬೇಕು ನೋಡ್ರಿ. ಯಾಕಂದರೆ ನಾಯಿಗಳನ್ನು ನಾವು ಸ್ವಂತ ಯಮರಾಜನ ಸಂದೇಶವಾಹಕರಂತ ಪರಿಗಣಿಸ್ತೀವಿ. ಹೀಗಾಗಿ ಪಿತೃಪಕ್ಷದಲ್ಲಿ ನಾವು ನಾಯಿಗಳಿಗೆ ಆಹಾರ ನೀಡುವ ಮುಖಾಂತರ ಯಮರಾಜನು ನಮ್ಮ ಮೇಲೆ ಸಂತುಷ್ಟನಾಗ್ತಾನೆ ಅಂತ. ಅದ್ರ ಜೊತೆಗೆ ಹಸುಗಳು ನೋಡ್ರಿ, ನಮ್ಮ ಧರ್ಮದೊಳಗೆ ಹಸುಗಳಿಗೆ ವಿಶೇಷವಾದ ಪ್ರಾಮುಖ್ಯತೆ ಐತಿ. ಮತ್ತು ನಾವು ದೇವರ ರೂಪದಲ್ಲಿ ಹಸುಗಳನ್ನು ಪೂಜೆ ಮಾಡ್ತೀವಿ. ಕೋಟ್ಯಾನುಕೋಟಿ ದೇವತೆಗಳ ಹೆಸರಿನಲ್ಲಿ ನೋಡ್ರಿ, ಅವರೆಲ್ಲ ಹಸುಗಳನ್ನು ಒಂದು ನೆಲೆಸಿರ್ತಾರೆ ಹಸುವಿನ ಹೊಟ್ಟೆಯಲ್ಲಿ.
ಈ ಹಸುಗಳನ್ನು ನಾವು ಗೋಮಾತೆ ಅಂತ ಕರಿತೀವಿ ಮತ್ತು ಅವುಗಳಿಗೆ ತಾಯಿಯ ಸ್ಥಾನವನ್ನು ಕೂಡ ನೀಡೀವಿ. ಹೀಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ಮನೆ ಬಾಗಿಲಿಗೆ ಹಸು ಬಂದರೆ ಅದು ಅತ್ಯಂತ ಶುಭ ಅಂತಲೇ ಪರಿಗಣನೆ ಮಾಡ್ಬೇಕು ನೋಡ್ರಿ. ಪಿತೃಪಕ್ಷದ ಸಮಯದಲ್ಲಿ ಹಸು ಮನೆ ಬಾಗಿಲಿಗೆ ಬಂದರೆ ಪೂರ್ವಜರು ನಿಮ್ಮಿಂದಾಗಿ ಸಂತುಷ್ಟರಾಗ್ಯಾರ ಅಂತ ಅರ್ಥ. ಹೀಗಾಗಿ ನೋಡ್ರಿ, ಪಿತೃಪಕ್ಷದೊಳಗೆ ಈ ಥರ ಎಲ್ಲ ಬಂದರೆ ನೀವು ಆಹಾರವನ್ನು ನೀಡಿರಿ ಪಿತೃಪಕ್ಷದ. ಮತ್ತು ಇದ್ರ ಜೊತೆಗೆ ನೋಡ್ರಿ, ಬೇರೆ ಏನು ಕೆಲಸ ಅಂದರೆ ಎಲ್ಲ ಜೀವಿಗಳನ್ನು ನಾವು ಗೌರವಿಸಿ ಅವುಗಳಿಗೆ ಆಹಾರವನ್ನು ನೀಡಿದರೆ, ಈ ಥರ ಆಹಾರ ನೀಡೋದ್ರಿಂದ ಪೂರ್ವಜರ ಒಂದು ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಪಿತೃದೋಷ ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ ನೋಡಿರಿ. ಈ ಸಮಯದೊಳಗೆ ಈ ಥರ ಮಾಡೋದ್ರಿಂದ ಪ್ರತಿದಿನ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಬೇಕು. ಇದರಿಂದ ಪಿತೃಗಳ ಆತ್ಮಕ್ಕೆ ಮೋಕ್ಷವನ್ನು ಪಡೆದುಕೊಳ್ತಾರೆ. ಮತ್ತು ಅದರ ಜೊತೆಗೆ ಇರುವೆಗಳು ನೋಡಿರಿ, ಹದಿನೈದು ದಿನಗಳ ಈ ಪಿತೃಪಕ್ಷದ ಸಮಯಗಳಲ್ಲಿ ಇರುವೆಗಳು ಇದ್ದಕ್ಕಿದ್ದಂತೆ ಮನೆಯೊಳಗೆ ಕಾಣಿಸ್ಕೊಂಡ್ರೆ ಅದನ್ನು ಶುಭ ಸಂಕೇತ ಅಂತ ಪರಿಗಣಿಸ್ತಾರೆ. ಮತ್ತು ಪೂರ್ವಜರಿಗೆ ಶಾಂತಿಯನ್ನು ಒದಗಿಸಲು ಇರುವೆಗಳು ಕೂಡ ಒಂದು ಮಾಧ್ಯಮ ಅಂತ ಹೇಳಲಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಪಿತೃಪಕ್ಷದ ಅವಧಿಯಲ್ಲಿ ಇರುವೆಗಳು ಮನೆ ಬಾಗಿಲಿಗೆ ಬಂದರೆ ತಪ್ಪದೆ ಅವುಗಳಿಗೂ ಕೂಡ ಸಕ್ಕರೆ ಬೆಲ್ಲ ಏನಾದರೂ ಹಾಕ್ಬೇಕು ನೋಡಿರಿ. ಇದಿಷ್ಟು ಏನಪ್ಪ ಅಂತಂದ್ರೆ ಪಿತೃಪಕ್ಷದ ಒಂದಷ್ಟು ಮಾಹಿತಿ. ಒಂದೊಂದು ವಿಡಿಯೋದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೀನಿ ನೋಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಮ್ಮ ಚಾನಲಲ್ಲಿ ಹೀಗೆ ಹೊಸ ಹೊಸ ಮಾಹಿತಿಗಳು ಸಿಗ್ತವೆ. ಮತ್ತು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.